ಅದು ಇಡೀ ಕುಟುಂಬದವರ ಕನಸಿನ ಮನೆ. ಸಾಲ ಸೋಲ ಮಾಡಿ, ಕೂಲಿ ನಾಲಿ ಮಾಡಿ ದುಡ್ಡು ಹೊಂದಿಸಿ ಮನೆ ಕಟ್ಟಿದ್ರು. ಇನ್ನೇನು ಗೃಹ ಪ್ರವೇಶ ಮಾಡಬೇಕು ಅನ್ನುವಷ್ಟರಲ್ಲಿ ಮನೆಗೆ ಬೀಗ ಬಿದ್ದಿದೆ.
ಸಾಲ ಕಟ್ಟದ್ದಕ್ಕೆ ಹೊಸ ಮನೆಗೆ ಬೀಗ ಜಡಿದ ಫಿನಾನ್ಸ್ ಸಿಬ್ಬಂದಿ. ಇರಲು ಸೂರಿಲ್ಲದೆ ಕೊಟ್ಟಿಗೆಯಲ್ಲೇ ಕುಟುಂಬ ವಾಸ. ಆಗಿದ್ದೇನಂದ್ರೆ, ಹಾಸನ ಜಿಲ್ಲೆ ದೊಡ್ಡ ಆಲದಹಳ್ಳಿಯ ಮಂಜೇಗೌಡ ಅನ್ನೋರು ಮನೆ ಕಟ್ಟೋದಕ್ಕಾಗಿ ಆಧಾರ್ ಹೌಸಿಂಗ್ ಫಿನಾನ್ಸ್ನಿಂದ ಒಂಬತ್ತು ಲಕ್ಷ ಸಾಲ ಮಾಡಿದ್ರು. ಮನೆ ನಿರ್ಮಾಣದ ವೇಳೆ ಮಗನಿಗೆ ಅಪಘಾತವಾಗಿತ್ತು. ಹೀಗಾಗಿ ಕೆಲ ತಿಂಗಳ ಕಂತನ್ನ ಫಿನಾನ್ಸ್ನವರಿಗೆ ಕಟ್ಟಿರ್ಲಿಲ್ವಂತೆ. ಆದ್ರೀಗ ಗೃಹ ಪ್ರವೇಶ ಆಗಬೇಕಿದ್ದ ಮನೆಗೆ ಫಿನಾನ್ಸ್ ಸಿಬ್ಬಂದಿ ಬೀಗ ಹಾಕಿದ್ದಾರೆ. ಇದರಿಂದಾಗಿ ಆರು ತಿಂಗಳಿಂದ ಮನೆಯವರು ದನದ ಕೊಟ್ಟಿಗೆಯಲ್ಲೇ ವಾಸಿಸುತ್ತಿದ್ದಾರೆ.
ವಾಸ ಮಾಡೋಕೆ ಜಾಗ ಇಲ್ಲ ಸರ್. ಇಲ್ಲಿ ಜಗ್ತಿ ಮ್ಯಾಗ ಬಂದು ಹುಡುಗ್ರು ಮಂಗಿಸ್ಕೊಂಡು ಮನೆಕೊಂಡು ಸ ಅವ್ರನ್ನ ರಾತ್ರಿ ಆಮೇಲೆ ಸೆಡ್ ಕಟ್ಕೊಂಡು ಸೆಡ್ ಕಟ್ಕೊಂಬಿಟ್ಟು ಮಕ್ಳು ಮಗನ ಬಾಣ್ತಿ ಮಗನು ಅಲ್ಲಿ ಯಜಮಾನ್ರ ಮನೆ ಇಬ್ರಿಗೆ ಕಳಿಸ್ಬಿಟ್ಟು ನಮಗೆ ಭಾರಿ ತೊಂದರೆ ತೊಂದರೆ ತಾಪತ್ರೆ ಆಗೋಯ್ತು ಸರ್. ನಮಗೆ ಭಾರಿ ಹಿಂಸೆ. ಇನ್ನೇನು ಹೋಗಿ ನನಗೆ ಮನಸ್ಸು ಬೇರೆ ಚೇಂಜ್ ಆಯ್ತು ಸರ್. ಸಾಲ ಸ್ಥಿತಿ ಬಂತು.
ಫಿನಾನ್ಸ್ನವರ ನಡೆಯಿಂದ ಕೆರಳಿದ ರೈತ ಸಂಘದ ಮುಖಂಡರು ಮಂಜೇಗೌಡನ ಮನೆಗೆ ಹಾಕಿದ್ದ ಮೂರೂ ಬೀಗಗಳನ್ನ ಒಡೆದಿದ್ದು ಕುಟುಂಬದವರನ್ನ ಮನೆಯೊಳಗೆ ಕಳಿಸಿದ್ರು. ಕಿರುಕುಳಕ್ಕೆ ಕಿಡಿ, ಫಿನಾನ್ಸ್ ಕಂಪನಿಗಳಿಗೆ ಡಿಸಿಎಸ್ಪಿ ತರಾಟೆ. ಇನ್ನು ರಾಜ್ಯದಲ್ಲಿ ದಿನೇ ದಿನೇ ಫಿನಾನ್ಸ್ ಸಿಬ್ಬಂದಿ ಕಿರುಕುಳ ಹೆಚ್ಚಾಗ್ತಾನೇ ಇದೆ. ಹೀಗಾಗಿ ಬಳ್ಳಾರಿ ಜಿಲ್ಲಾಧಿಕಾರಿ ಪ್ರಶಾಂತ ಮಿಶ್ರಾ ಮತ್ತು ಎಸ್ಪಿ ಶೋಭಾರಾಣಿ ಫಿನಾನ್ಸ್ ಕಂಪನಿಗಳ ಮುಖ್ಯಸ್ಥರಿಗೆ ತರಾಟೆ ತೆಗೆದುಕೊಂಡ್ರು. ಜಿಲ್ಲೆಯಲ್ಲಿ ನೂರ ಹದಿನೆಂಟು ಮೈಕ್ರೋ ಫಿನಾನ್ಸ್ಗಳಿವೆ, ಯಾರೊಬ್ಬರೂ ಆರ್ಬಿಐ ನಿಯಮ ಪಾಲಿಸ್ತಿಲ್ಲ ಅಂತ ಕಿಡಿಕಾರಿದ್ರು.
ಇತ್ತೀಚೆಗೆ ಏನಾಗಿದೆ, ನೀವು ಯಾರು ಕೊಟ್ಟಿದ್ದೀರಿ ಯಾರು ಗೊತ್ತೇ ಇಲ್ಲ, ಅನ್ರಿಜಿಸ್ಟರ್ಡ್ ಜನ ಮೈಕ್ರೋ ಫೈನಾನ್ಸ್ ಅಂತ ಹೇಳಿರ್ತಾರೆ. ನೀವೆಲ್ಲ ಮಾಹಿತಿ ಕೊಟ್ಬಿಟ್ರೆ ನಮ್ಮಲ್ಲಿ ಡೇಟಾಬೇಸ್ ಇರುತ್ತೆ. ನಾಳೆ ದಿವಸ ಇತ್ತಿ ಇದು ಬಿಟ್ಟು ಬೇರೆ ಯಾರಾದರೂ ಬಂದಾಗ ಪೊಲೀಸ್ ಇಲಾಖೆ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳುತ್ತೆ, ನಿಮಗೂ ಭಯ ಇರಲ್ಲ.
ಇನ್ನು ಅನಗತ್ಯವಾಗಿ ಮಾನಹಾನಿ ಕಿರುಕುಳ ನೀಡಿದ್ರೆ ಮುಲಾಜಿಲ್ಲದೆ ಕೇಸ್ ದಾಖಲಿಸ್ತೀವಿ, ಹುಷಾರ್ ಅಂತ ಎಸ್ಪಿ ಶೋಭಾರಾಣಿ ಖಡಕ್ ವಾರ್ನಿಂಗ್ ಕೊಟ್ರು. ಅಲ್ಲದೆ ಕಿರುಕುಳ ಕೊಟ್ರೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಮೂರು ಸೊನ್ನೆ ಸೊನ್ನೆ ಸೊನ್ನೆಗೆ ಕರೆ ಮಾಡಿ ತಿಳಿಸಿ ಅಂತ ಹೇಳಿದ್ದಾರೆ. ಇನ್ನಾದ್ರೂ ಫಿನಾನ್ಸ್ನವರ ಕಿರುಕುಳಕ್ಕೆ ಮುಕ್ತಿ ಸಿಗುತ್ತಾ ಕಾದು ನೋಡಬೇಕಿದೆ. ಬಳ್ಳಾರಿಯಿಂದ ವಿನಾಯಕ ಜೊತೆ ಮಂಜುನಾಥ್, ಟಿವಿ ನೈನ್, ಹಾಸನ.